Welcome to Coastal Tales. ಇವತ್ತು ನಾವು ಸ್ಮೂತ್ ಆ್ಯಂಡ್ ಕ್ರೀಮಿ ಆದಂತಹ ಶಾವಿಗೆ ಪಾಯಸ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಸೊ ಶಾವಿಗೆ ಪಾಯಸ ಮಾಡಲು ಮೊದಲು ಒಂದು ಪ್ಯಾನನ್ನು ತಗೊಳ್ಳಿ. ಸೊ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ತಗೊಳ್ಳಿ. ನಂತರ ಒಂದು ನಾಲ್ಕರಿಂದ ಐದು ಪಿಸ್ತಾ, ಕಟ್ ಮಾಡಿದಂತಹ ಪಿಸ್ತಾ, ನಾಲ್ಕರಿಂದ ಐದು ಗೋಡಂಬಿ, ನಾಲ್ಕರಿಂದ ಐದು ಬಾದಾಮನ್ನು ತಗೊಂಡು ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿ. ಇದು ಗೋಲ್ಡನ್ ಬ್ರೌನ್ ಆಗುವ ತನಕ ನೀವು ಫ್ರೈ ಮಾಡಿಕೊಳ್ಬೇಕು. ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಶಾವಿಗೆಯನ್ನು, ವರ್ಮಿಸಿಲಿ ಅಂತ ಕರಿತೇವೆ, ಅದನ್ನು ಕೂಡ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಇದು ಕೂಡ ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡಿಕೊಳ್ಳಿ. ಸೊ ಗೋಲ್ಡನ್ ಬ್ರೌನ್ ಆಗಿದೆ, ಇದನ್ನು ಪಕ್ಕದಲ್ಲಿ ತೆಗೆದುಕೊಳ್ಳಿ. ಇವಾಗ ಒಂದು ದಪ್ಪ ತಳ ಇರುವಂತಹ ಪಾತ್ರೆಯಲ್ಲಿ ಮೂರು ಕಪ್ಪಷ್ಟು ಹಾಲನ್ನು ತಗೊಳ್ಳಿ. ಇದನ್ನು ಕುದಿಲಿಕ್ಕೆ ಇಡಬೇಕು. ಮೀಡಿಯಮ್ ಉರಿಯಲ್ಲಿ ಕುದಿಲಿಕ್ಕೆ ಇಡಿ. ಕುದಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಒಂದು ಮೂರು ಖರ್ಜೂರವನ್ನು ಸಣ್ಣಗೆ ಕತ್ತರಿಸಿ ಹಾಕಿ. ಖರ್ಜೂರ ಹಾಕೋದ್ರಿಂದ ಪಾಯಸಕ್ಕೆ ಒಂದೊಳ್ಳೆ ಕಲರ್ ಬರ್ತದೆ, ಒಂದೊಳ್ಳೆ ಫ್ಲೇವರ್ ಬರ್ತದೆ. ಅದಲ್ಲದೆ ಖರ್ಜೂರ ಒಂದು ನ್ಯಾಚುರಲ್ ಸ್ವೀಟ್ನರ್. ಸೊ ಖರ್ಜೂರ ಹಾಕೋದ್ರಿಂದ ನೀವು ಸಕ್ಕರೆಯನ್ನು ಕಡಿಮೆ ಬಳಸ್ಬೋದು. ಖರ್ಜೂರ ಯೂಸ್ ಮಾಡೋದ್ರಿಂದ ಪಾಯಸ ತುಂಬ ಕ್ರೀಮಿಯಾಗಿ ಕೂಡ ಬರುತ್ತೆ. ಮಧ್ಯ ಮಧ್ಯದಲ್ಲಿ ಹಾಲು ತಳ ಹಿಡಿಯದ ಹಾಗೆ ತಿರುಗಿಸ್ತಾ ಇರಬೇಕು. ಹಾಲು ತುಂಬ ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ.
ಇವಾಗ ನಾನು ಒಂದೆರಡು ಗುದ್ದಿ ಪುಡಿ ಮಾಡಿದ ಏಲಕ್ಕಿಯನ್ನು ತಗೊಳ್ತೇನೆ. ನೀವು ಏಲಕ್ಕಿ ಪೌಡ್ರನ್ನು ಕೂಡ ಬಳಸ್ಬೋದು. ನಾನಿಲ್ಲಿ ಏಲಕ್ಕಿಯನ್ನು ತ ಇಡೀ ಏಲಕ್ಕಿಯನ್ನು ತಗೊಂಡಿದ್ದೇನೆ. ಇವಾಗ ನಾವು ಫ್ರೈ ಮಾಡಿದಂತಹ ಶಾವಿಗೆಯನ್ನು ಹಾಕುವ. ಇದರ ಮಧ್ಯ ಮಧ್ಯದಲ್ಲಿ ತಿರುಗಿಸ್ತಾ ಇದ್ದರೆ ಪಾಯಸ ತಳ ಹಿಡಿಯೋದಿಲ್ಲ. ಶಾವಿಗೆ ಏನಿದೆ ಅದು ಚೆನ್ನಾಗಿ ಬೇಯುವ ತನಕ ನಾವು ಇದನ್ನು ಕುದಿಸಬೇಕು. ಮಧ್ಯ ಮಧ್ಯದಲ್ಲಿ ಈ ಥರ ತಿರುಗಿಸ್ತಾ ಇರಬೇಕು. ಇವಾಗ ತುಪ್ಪದಲ್ಲಿ ಫ್ರೈ ಮಾಡಿದಂತಹ ಒಂದು ನಾಲ್ಕರಿಂದ ಐದು ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿಯನ್ನು ಕೂಡ ಹಾಕುವ. ಇವಾಗ ನೀವು ನೋಡ್ಬೋದು ಶಾವಿಗೆ ಚೆನ್ನಾಗಿ ಬೆಂದಿದೆ. ಶಾವಿಗೆ ಬೆಂದ ನಂತರ ಒಂದು ನಾಲ್ಕರಿಂದ ಐದು ಟೀ ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕೋಣ. ಸಕ್ಕರೆ ಚೆನ್ನಾಗಿ ಕರಗುವ ತನಕ ಇದನ್ನು ನಾವು ಕುದಿಸಬೇಕು. ನೀವು ನೋಡ್ಬೋದು ಸಕ್ಕರೆ ಚೆನ್ನಾಗಿ ಕರಗಿ ಕ್ಯಾರಮಲೈಸ್ ಆಗಿದೆ. ನಿಮಗೆ ಪಾಯಸ ದಪ್ಪ ಬೇಕು ಅಂತ ಹೇಳಿದರೆ ನೀವು ತುಂಬ ಜಾಸ್ತಿ ಹೊತ್ತು ಇದನ್ನು ಬಾಯ್ಲ್ ಮಾಡ್ಬೋದು. ನಿಮಗೆ ಬೇಕಾದ ಕನ್ಸಿಸ್ಟೆನ್ಸಿ ಬರುವ ಹಾಗೆ ನೀವು ಇದನ್ನು ಕುದಿಸ್ಬೋದು.
ನೀವು ನೋಡ್ಬೋದು, ಪಾಯಸ ತುಂಬ ಕ್ರೀಮಿಯಾಗಿ ಬಂದಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡೋಣ. ಸ್ಮೂತ್ ಆ್ಯಂಡ್ ಕ್ರೀಮಿ ಆದಂತಹ ಶಾವಿಗೆ ಪಾಯಸ ರೆಡಿಯಾಗಿದೆ. ನೀವು ಕೂಡ ಇದನ್ನು ಒಮ್ಮೆ ಟ್ರೈ ಮಾಡಿ ಮತ್ತು ಹೇಗಾಗಿದೆ ಅಂತ ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.